Audio Jungle.
ನಮಸ್ಕಾರಗಳೇ.
Audio Jungle.
ಇಲ್ಲಿ ಆಗಮಿಸಿದಂಥ ಎಲ್ಲ ನಮ್ಮ ಪಕ್ಷದ ಮುಖಂಡಗಳೇ, ಇವತ್ತು ನಿಮ್ಮನ್ನೆಲ್ಲ ಕರೆದಿರ್ತಕ್ಕಂಥ ಉದ್ದೇಶ ಚಂದ್ಗಾಲು ಗ್ರಾಮದ ರಿಷಿತಾ ಮತ್ತು ಲೀಲಾವತಿ, ಮಾಧವ ನಾಯಕ ಹಾಗೂ ಗೌರಮ್ಮ ಅಂತೇಳಿ 4 ಜನ ಒಂದು ವಿಷ ಸೇವನೆಯನ್ನು ಮಾಡಿರ್ತಕ್ಕಂಥ ಒಂದು ಘಟನೆ ನಡೆದಿದೆ. ಆರೋಪಿಯನ್ನು ಕೂಡಲೇ ಬಂಧಿಸಬೇಕಂತೇಳಿ ನಾನು ಸೂಚನೆಯನ್ನು ಕೊಟ್ಟಿದ್ದೀನಿ. ಕ್ಷೇತ್ರದ ಶಾಸಕನಾಗಿ ಮನೆಯ ಕಡೆಯಿಂದ ಅವರ ಸಂಬಂಧಿಕರು ಯಾವ ರೀತಿಯಾಗಿ ದೂರನ್ನು ಕೊಡ್ತಾರೆ ಅದೇ ರೀತಿಯಾಗಿ ದೂರನ್ನು ದಾಖಲಿಸ್ಕೊಳ್ಬೇಕು. ಒಂದು ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲೆ ಆಗಬೇಕು ಮತ್ತು ಏನೆಲ್ಲ ಒಂದು ವಿಚಾರಗಳನ್ನು ಕೊಡ್ತಾರೆ, ಹೇಳಿಕೆಯನ್ನು ಕೊಡ್ತಾರೆ, ಅದನ್ನು ತೆಗೆದುಕೊಂಡು ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಜರುಗಿಸ್ಬೇಕಂತೇಳಿ ನಾನು ಆ ಸಂದರ್ಭದಲ್ಲಿ ಸೂಚನೆಯನ್ನು ಕೊಟ್ಟು, ಅಲ್ಲೇ 4 ಜನರಲ್ಲಿ ಒಬ್ಬರು ಅವತ್ತು ಮೃತಪಟ್ಟಿದ್ರು. ಇನ್ನು 3 ಜನರ ಒಂದು ಚಿಕಿತ್ಸೆಗಾಗಿ ಚಿಕಿತ್ಸೆಯನ್ನು ಕೊಡಬೇಕಂತೇಳಿ ಸೂಚನೆಯನ್ನು ಕೊಟ್ಟು, ಗ್ರಾಮದಲ್ಲೇ ನಿಂತು ನಾನೆಲ್ಲ ಸಂಪೂರ್ಣ ಕೆಲಸ ಕಾರ್ಯಗಳನ್ನು ಜವಾಬ್ದಾರಿಯುತವಾಗಿ ನಾನು ಸಂದರ್ಭದಲ್ಲಿ ಸಂತ್ರಸ್ತೆ ಕುಟುಂಬಕ್ಕೆ ನಾನು ಅವತ್ತು ಒಬ್ಬರು ಮೃತಪಟ್ಟಂಥವರು ಇದ್ದರು. ಅವತ್ತು ನಾವು 8.25 ಲಕ್ಷ ಇಲಾಖೆಯಿಂದ ಏನು ಬರುತ್ತೆ ಅದನ್ನು ಕೂಡ ಒಂದು ಪರಿಹಾರದ ಚೆಕ್ಕನ್ನು ರೆಡಿ ಮಾಡಿಸುವಂಥದ್ದು. ಜೊತೆಗೆ ನಿನ್ನೆ ಇನ್ನೊಬ್ಬರು ಮೃತಪಟ್ಟಂಥ ಸಂದರ್ಭದಲ್ಲಿ ಪರಿಹಾರವನ್ನು ಕೊಡುವಂಥದ್ದು ಇದೆ. ಅದನ್ನು ಇಬ್ಬರಿಗೆ ಒಟ್ಟು 16.5 ಲಕ್ಷ ಪರಿಹಾರವನ್ನು ನಿನ್ನೆ ನಾನೇ ಖುದ್ದು DC ಅವರನ್ನು ಭೇಟಿ ಮಾಡಿ DC ಅವರ ಮೂಲಕವಾಗಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಆ ಒಂದು ಪರಿಹಾರ ಚೆಕ್ಕವನ್ನು ಈ ಒಂದು ಸಂದರ್ಭದಲ್ಲಿ ತಯಾರು ಮಾಡಿರ್ತಕ್ಕಂಥದ್ದು. ಜೊತೆ ಕೊಟ್ಟಂಥ ಸಂದರ್ಭದಲ್ಲಿ ಅಧಿಕಾರಿಗಳು ಏನು ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿ ಇರ್ಬೋದು, ಅದರ ಜೊತೆಯಲ್ಲಿ ತಹಸೀಲ್ದಾರ್ ಅವರ ಜೊತೆ ಗ್ರಾಮಕ್ಕೆ ಭೇಟಿಯನ್ನು ಕೊಡಬೇಕು. ಸಂತ್ರಸ್ತ ಕುಟುಂಬಕ್ಕೆ ಹೋಗಿ ತಾವು ಪರಿಹಾರದ ಚೆಕ್ಕನ್ನು ಈ ಕೂಡಲೇ ಕೊಡಬೇಕಂತೇಳಿ ನಾನು ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಇದಲ್ಲ, ನಾನೇ ಖುದ್ದು ನಿಂತು ಸರ್ಕಾರದಿಂದ ಏನೆಲ್ಲ ಜವಾಬ್ದಾರಿತ್ವ ಕೆಲಸ ಕಾರ್ಯಗಳನ್ನು ಆಗಬೇಕು ಅವೆಲ್ಲವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಜೊತೆಗೆ ಡೆಲ್ಲಿಯಿಂದನೇ ಕೂಡ ಒಂದು ಪ್ರೆಸ್ ಮೀಟ್ ಪತ್ರಿಕಾ ಹೇಳಿಕೆ ಕೊಡೋದ್ರ ಮೂಲಕವಾಗಿ ಮಾಧ್ಯಮದ ಮೂಲಕವಾಗಿ ಒಂದು ಮಾತನ್ನ ಹೇಳಿದ್ದಾರೆ. ಈ ರಾಜ್ಯಮಂತ್ರಿಗಳ ಒಂದು ಸಂಬಂಧಿಕರು ಈ ಘಟನೆಯಲ್ಲಿ ಭಾಗವಹಿಸೋದಕ್ಕೆ ಇದನ್ನ ಮುಚ್ಚು ಹಾಕುವ ಪ್ರಯತ್ನವನ್ನು ಮಾಡಿದ್ದಾರೆ ಅಂತೇಳಿ.
ಆ ರೀತಿಯಾಗಿ ಪ್ರಯತ್ನವನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ ಈ ಕ್ಷೇತ್ರದ ಶಾಸಕರಾಗಿ ಯಾರು ಕೂಡ ಮಾಡಿಲ್ಲ. ಇದು ಮಾನವ ಕುಲದ ಒಂದು ಅವಮಾನೀಯ ಘಟನೆ ಅಂತ ತಿಳ್ಕೊಂಡು ನಾವು ಈ ಸ್ಥಳದಲ್ಲೇ ನಿಂತು ಯಾರು ಲೋಕೇಶ್ ಅಂತ ಹೇಳಿ ಆರೋಪಿ ಇದ್ದಾನೆ, ಅವನ ಮಳವಳ್ಳಿಯಲ್ಲಿ ಬಂಧಿಸಿ ಅವರನ್ನ ಚಾಮರಾಜನಗರ ಜಿಲ್ಲೆಯ ಅಧಿಕಾರಿಗಳು ಅರೆಸ್ಟನ್ನು ಮಾಡಿದ್ರು. ಅದಾದಮೇಲೆ ಮೊನ್ನೆ ಭಾನುವಾರ ರಾತ್ರಿ ಈ ಒಂದು ನಮ್ಮ ಮೈಸೂರು ಜಿಲ್ಲೆಗೆ ಹಸ್ತಾಂತರವನ್ನು ಮಾಡಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಮೈಸೂರು ಜಿಲ್ಲೆಯ ಪೊಲೀಸ್ ಇಲಾಖೆಯ ಅಡಿಯಲ್ಲಿ ಆ ಆರೋಪಿ ಇದ್ದಾನೆ. ಒಬ್ಬ ಮನುಷ್ಯನಾಗಿ ಮನುಷ್ಯನ ಒಂದು ಸ್ವಾಭಾವಿಕ ಗುಣ ಇರಬೇಕು ಹೊರತು ಈ ಒಂದು ಏನು ಮೃತದೇಹನ ಇಟ್ಕೊಂಡು ರಾಜಕಾರಣ ಮಾಡೋದಾಗ್ಲಿ ಮತ್ತೊಂದಾಗ್ಲಿ ಮಾಡೋದಲ್ಲ. ಈ ಒಂದು ಚೆಕ್ ವಿತರಣೆ ಇರ್ಬೋದು, ಚೆಕ್ಕಿನ ತಯಾರು ಮಾಡುವಂಥ ರೀತಿಯಲ್ಲಿ ಒಂದು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು. ಎಲ್ಲ ಕ್ಷೇತ್ರದ ಶಾಸಕನಾಗಿ ಸಂಪೂರ್ಣವಾಗಿ ಜವಾಬ್ದಾರಿ ನಿಂತ್ಕೊಂಡು ಕೆಲಸವನ್ನ ಮಾಡಿದ್ದೇನೆ ಅಂತಕ್ಕಂಥ ಮಾತನ್ನ ನಾನು ನಿಮ್ಮ ಮೂಲಕವಾಗಿ ಎಲ್ಲ ಸರ್ವ ಜನತೆಗೆ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅವತ್ತು ನಮ್ಮ ಸಂತ್ರಸ್ತರ ಕುಟುಂಬಕ್ಕೆ ಕೊಟ್ಟಿರ್ತಕ್ಕಂಥದ್ದು ಇವೆಲ್ಲವನ್ನು ಕೂಡ ಮಾಡಿರ್ತಕ್ಕಂಥದ್ದು ನಾವು ನಿಂತು ಇಲ್ಲಿ ಜವಾಬ್ದಾರಿ ತೆಗೆದುಕೊಂಡು ಮಾಡಿರ್ತಕ್ಕಂಥದ್ದು. ಈ ಹಿಂದೆ ಯಾವುದೇ ಒಂದು ಘಟನೆ ನಡೆದ ಸಂದರ್ಭದಲ್ಲಿ ಘಟನೆ ಅದೇನೋ ಅಂತ್ಯಕ್ರಿಯೆ ಮಾಡೋಕ್ಕಿಂತ ಮುಂಚೆ ಯಾವ್ದಾದ್ರು ಒಂದು ಘಟನೆಯಲ್ಲಿ ಪರಿಹಾರದ ಚೆಕ್ ಅನ್ನ ಕೊಡಿಸಿದ ಸ್ವಾಮಿ ನೀವು. ಇವತ್ತು ನಾನು ಈ ಕ್ಷೇತ್ರದ ಶಾಸಕನಾಗಿ ಈ ಒಂದು ಘಟನೆಯಲ್ಲಿ ಮೃತದೇಹವನ್ನು ಇಟ್ಕೊಂಡು ನಾಟಕ ಆಡಿಲ್ಲ. ಮೃತದೇಹ ಬೆಂಕಿಗೆ ಆಹುತಿ ಆಗುವ ಮುಂಚೆನೆ ನಾನು ಪರಿಹಾರದ ಚೆಕ್ ಅನ್ನ ಸಂಬಂಧಪಟ್ಟ ಇಲಾಖೆಯಿಂದ ಕೊಡಿಸಿದ್ದೇನೆ. ಅದು ನನ್ನ ಜವಾಬ್ದಾರಿ. ಈ ರೀತಿಯಾದಂಥ ಸುಳ್ಳು ಆರೋಪಗಳನ್ನು ಬಿಟ್ಟು ನಮ್ಮ ಸಮಸ್ತ ನಮ್ಮ ಕೆ ಆರ್ ನಗರ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯ ಕೆಲಸ ಕಾರ್ಯ ವಿಚಾರದಲ್ಲಿ ತಾವು ಜೊತೆಗೆ ಬಂದರೆ ಬನ್ನಿ, ಇಲ್ಲಾಂದ್ರೆ ನನಗೆ ಗೊತ್ತು ಅಭಿವೃದ್ಧಿ ಕೆಲಸ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತೇಳಿ ನನಗೆ ಗೊತ್ತಿದೆ. ತೀವ್ರ ಒತ್ತಡವನ್ನು ಹಾಕಿ ಕರೆಸಿ ಚೆಕ್ಕನ್ನು ಕೊಡಿಸಿದ್ದೀರಾ. ಇದು ಚೆಕ್ಕನ್ನು ಕೊಡಿಸುವಂಥ ಒಂದು ನಿಟ್ಟಿನಲ್ಲಿ ಪೋಸ್ಟ್ ಕೊಟ್ಟಿದ್ದಾರಲ್ಲ ನಿನ್ನೆ, ಅದು ನಿಜವಾಗ್ಲೂ ತಾವು ಮಾಡಿದ್ದ? ಜನತೆಗೆ ತಿಳಿಸ್ಬೇಕಲ್ವಾ? ತಾವೇನು ಅಧಿಕಾರಿಗಳ, ತಾವೇನು ಶಾಸಕರ ಕೊಡಿಸೋದಕ್ಕೆ ಚೆಕ್ನ? ನೀವೇನು ಜವಾಬ್ದಾರಿಯಲ್ಲಿದ್ದೀರ ಕೊಡಿಸೋದಕ್ಕೆ? ನಾನು ಖುದ್ದು DC ಅವ್ರನ್ನ ಭೇಟಿ ಮಾಡಿ ಆ ಪರಿಹಾರ ಚೆಕ್ಕನ್ನು ಕೊಡಿಸುವ ನಿಟ್ಟಲ್ಲಿ ನಾನು ಜವಾಬ್ದಾರಿ ತೆಗೆದುಕೊಂಡು ಸರ್ಕಾರದ ಪ್ರತಿನಿಧಿಯಾಗಿ ಕ್ಷೇತ್ರದ ಒಬ್ಬ ಶಾಸಕನಾಗಿ ಮಾಡಿರ್ತಕ್ಕಂಥದ್ದು. ಏನು ನಮ್ಮ ಪೊಲೀಸವರು ಅವ್ರ ಮೇಲೆ ಎಲ್ಲರೂ ಕೂಡ ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ. ಈಗಾಗಲೇ ಅಮಾನತು ಕೂಡ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಅಮಾನತನ್ನ ಮಾಡಿರ್ತಕ್ಕಂಥದ್ದು.
ಆ ಹುಡುಗಿ ಮೇಜರ್ ಆದಂಥ ಸಂದರ್ಭದಲ್ಲಿ ಆ ವಿದ್ಯಾರ್ಹತೆಗೆ ತಕ್ಕಂತೆ ಉದ್ಯೋಗವನ್ನು ಕೊಡಿಸುವಂಥದ್ದಿರ್ಬೋದು, ಜೊತೆಗೆ ಆ ಮನೆಗೆ ಬೇಕಾದಂಥ ರೀತಿಯಲ್ಲಿ ಎಲ್ಲ ರೀತಿಯ ಸೌಕರ್ಯಗಳನ್ನು ಕೊಡಿಸುವಂಥ ನಿಟ್ಟಿನಲ್ಲಿ ನಾನು ಜವಾಬ್ದಾರಿ ತೆಗೆದುಕೊಳ್ತೇನೆ ಅಂತಕ್ಕಂಥ ಮಾತನ್ನು ಹೇಳೋ ಸಂದರ್ಭದಲ್ಲಿ ಆ ಒಂದು ಹುಡುಗನ ತೋರಿಸಿ ಈ ಹುಡುಗನ ಭವಿಷ್ಯ ಯಾರು ಜವಾಬ್ದಾರಿ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದನ್ನ ಹೇಳಿದ್ರು. ನಾನೇ ಅವರ ಮುಂದೆ ಈ ಹುಡುಗನ ಸಂಪೂರ್ಣ ಜವಾಬ್ದಾರಿ, ಅವನ ವಿದ್ಯಾಭ್ಯಾಸ ಇರ್ಬೋದು, ಮುಂದಿನ ದಿನಗಳಲ್ಲಿ ಎಲ್ಲ ರೀತಿಯಾದ ಜವಾಬ್ದಾರಿಯನ್ನ ನಾನೇ ತೆಗೆದುಕೊಳ್ತೇನೆ ಅಂತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ.